Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶನಿವಾರ ನಮಗೆ 22ನೇ ತಾರೀಕು ಕಾಲಭೈರವ ಅಷ್ಟಮಿ ಬಂದಿದೆ. ಅಷ್ಟಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ, ಇಷ್ಟವಾದ, ಶಕ್ತಿದಾಯಕವಾದ ದಿನ ಅಂತ ಹೇಳಬಹುದು. ಹಾಗೆ ಕಾಲಭೈರವನಿಗೆ ಪೂಜೆ ಮಾಡುವಂಥದ್ದು. ಕಾಲಭೈರವ ಅಂದರೆ ಶಿವಸ್ವಾಮಿಯ ಮತ್ತೊಂದು ರೂಪ, ಕಾಲವನ್ನು ನಿರ್ಣಯ ಮಾಡುವಂಥ ತಂದೆ, ನಮ್ಮೆಲ್ಲರನ್ನೂ ಕೂಡ ಕಾಪಾಡುವಂಥದ್ದು, ಕೆಟ್ಟ ಪರಿಸ್ಥಿತಿಗಳಿಂದ ನಮ್ಮನ್ನು ಹೊರಗಡೆ ತಗೊಂಡು ಬರುವಂಥ ತುಂಬ ಶಕ್ತಿದಾಯಕವಾದ ಕಾಲಭೈರವನಿಗೆ ಈ ದೀಪಗಳನ್ನು ಹಚ್ಚಿ. ಯಾಕಂದರೆ ಕಾಲಭೈರವ ಅಷ್ಟಮಿ ಅಂದ್ರೇ ಅಷ್ಟು ಶಕ್ತಿ ಕೂಡಿರುತ್ತೆ ಸ್ನೇಹಿತರೆ. ಕಠಿಣ ಪರಿಸ್ಥಿತಿಗಳು, ಕಠಿಣ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆದಾಗ ಮಾನವ ಜೀವನದಲ್ಲಿ ಮೊಟ್ಟ ಮೊದಲನೆಯದಾಗಿ ಕಾಲಭೈರವನಿಗೆ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಅಥವಾ ನೀವು ದೇವಸ್ಥಾನದಲ್ಲೇ ಕೂಷ್ಮಾಂಡ ದೀಪವನ್ನು ಹಚ್ಚಿ, ಅದು ಹಚ್ಚೋದಕ್ಕಾಗಲಿಲ್ಲ ಅಂದರೆ ಕಾಳು ಮೆಣಸಿನ ದೀಪಾರಾಧನೆ ಮಾಡಿ. ಕಾಳು ಮೆಣಸು ಅನ್ನೋದು ತುಂಬಾ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಶಕ್ತಿ ಇರುವಂಥ ವಸ್ತು. ಅದನ್ನು ಮಾಡ್ಕೊಂಡು ನೋಡಿ. ನಿಮ್ಮ ಮನೆಯ ಹೊಸ್ತಿಲ ಬಳಿ ಕೂಡ ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ಮನೆಯಲ್ಲೇ ನೀವು ಹೊಸ್ತಿಲ ಬಳಿ ಮಾಡ್ಕೊಳ್ಬಹುದು ಅಥವಾ ಮನೆಯಲ್ಲಿ ಮಾಡ್ಕೊಳ್ಬಹುದು. ಇನ್ನು ಶನಿವಾರ ಅಂದರೆ ಯಾರೆಲ್ಲ 7 ಶನಿವಾರಗಳು ವೆಂಕಟೇಶ್ವರ ಸ್ವಾಮಿಗೆ ಈ ರೀತಿ ಸರಳ ವಿಧಾನದಲ್ಲೇ ಪರಿಹಾರವನ್ನು ಮಾಡ್ಕೊಳ್ತಾರೋ, ಪೂಜೆಯನ್ನು ಮಾಡ್ಕೊಳ್ತಾರೋ, ಈ ದೀಪಾರಾಧನೆ ಮಾಡ್ತಾರೋ, ಕಲಿಯುಗದ ದೈವ ಅಂತ ಹೇಳ್ತೀವಿ ವಿಷ್ಣು ಸ್ವಾಮಿಯನ್ನು ನಾವು ಅಲಂಕಾರ ಪ್ರಿಯ ಅಂತ ಕರೆಯೋದ್ರಿಂದ ಯಾರಿಗೆ ಒಡವೆಗಳು ಅಥವಾ ಸಾಲಗಳು ಜಾಸ್ತಿ ಇರುತ್ತೆ ಅವರು ಶನಿವಾರಗಳ ದಿನದಲ್ಲಿ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋದಾಗ ತಪ್ಪದೇ ನಮಗೆ ಪ್ರಸಾದವಾಗಿ ತುಳಸಿಯನ್ನು ಕೊಡ್ತಾರೆ. ಆ ತುಳಸಿಯನ್ನು ತಗೊಂಡು ಬಂದು ನೋಡಿ, ಅಲ್ಲಿ ಹೂವು ಕೊಡ್ತಾರಲ್ವ, ಅದನ್ನು ತಲೆಗೆ ಇಟ್ಕೊಂಡು ಬಿಡ್ತೀವಿ ನಾವು ಮರ್ತು ಬಿಟ್ಟು. ಆದರೆ ಅದನ್ನು ಏನು ಮಾಡಬೇಕು ಅಂದರೆ, ಆ ತುಳಸಿ ಕೊಟ್ಟಾಗ ಸೀದಾ ಕಣ್ಣುಗೊತ್ಕೊಂಡು ಎತ್ಕೊಂಡು ಬಂದುಬಿಟ್ಟಿದ್ದೆ. ನಮಗಿರುವ ಸಮಸ್ಯೆಗಳು ಇರುತ್ತಲ್ವ, ಅದನ್ನು ಹೇಳ್ಕೊಂಡು ಅದನ್ನು ಬಗೆಹರಿಸು ಅಂತಂದ್ಬಿಟ್ಟು ಒಂದು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ನಾವು ದೇವ್ರ ಮನೆಯಲ್ಲಾಗಲಿ ನಮ್ಮ ಬೀರ್ವನಲ್ಲಾಗಲಿ ಇಟ್ಕೊಳ್ಬೇಕು ಒಂದಷ್ಟು ಕಾಲ. ಅದಾದಮೇಲೆ ಒಣಗಿದ್ರೆ ತೆಗೆದುಬಿಟ್ಟು ಗಿಡಗಳ ಹತ್ರ ಹಾಕಬೇಕು. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ, ಕಷ್ಟಗಳು ನಿವಾರಣೆ ಆಗುವಂಥದ್ದು. ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಸಂಕಲ್ಪ ಮಾಡಿಕೊಂಡು 7 ಶನಿವಾರಗಳು ಈ ದೀಪಾರಾಧನೆ ಮಾಡ್ತೀವಿ, ಈ ಪರಿಹಾರವನ್ನು ಮಾಡ್ಕೊಳ್ತೀವಿ ತಂದೆ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಯಾಕಂದರೆ 7 ಶನಿವಾರಗಳು ಯಾರು ಈ ರೀತಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿಬಿಟ್ಟು ಈಗ ತಿಳಿಸುವಂಥ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವರೇ ಜೀವನದಲ್ಲಿ ಇಷ್ಟೆಲ್ಲ ಬದಲಾವಣೆ ಆಯಿತಾ ಅಂತಂದ್ಬಿಟ್ಟು ನಿಮಗೆ ಸಂತೋಷ ಪಡುವಂಥ ದಿನಗಳು ಬರುತ್ತೆ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ವೆಂಕಟೇಶ್ವರ ಸ್ವಾಮಿಗೆ ತುಂಬ ಪ್ರೀತಿಕರವಾದಂಥದ್ದು. ಅದಕ್ಕೋಸ್ಕರ ಎರಡು ಪುಟ್ಟದಾಗಿ ನೀವು ಇದನ್ನು ಮಾಡ್ಕೊಂಡು ನೋಡಿ. ಅಂದರೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡುವಾಗ ಡೈರೆಕ್ಟಾಗಿ ದೀಪಗಳನ್ನು ನಾವು ನೆಲದ ಮೇಲೆ ಇಡಬಾರ್ದು, ವೀಳ್ಯದೆಲೆಯನ್ನು ಇಡಿ. ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ನೀವು ಹಸಿರಾಗಿರುವಂಥ ಎಲೆಗಳು ಯಾವುದಾದ್ರೂ ಇಡಬಹುದು. ದಾಸವಾಳದ ಎಲೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಸೂಕ್ತವಾಗಿರುತ್ತೆ. ಈ ರೀತಿ ನೀವು ಆ ಒಂದು ನಾಮ ಇಡಬೇಕು. ವೆಂಕಟೇಶ್ವರ ಸ್ವಾಮಿಗೆ ನಾಮ ಇಡುವಾಗ ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿ, ಪ್ರಸಾದಕ್ಕೂ ಕೂಡ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ. ಪಚ್ಚ ಕರ್ಪೂರ ಎಲ್ಲಿರುತ್ತೋ ಅಲ್ಲಿ ವಿಷ್ಣು ಸಮೇತ ಮಹಾಲಕ್ಷ್ಮಿ ನೆಲೆಸಿರುವಂಥದ್ದು. ಅವರಿಗೆ ತುಂಬ ಇಷ್ಟ ಅದು. ಆ ಒಂದು ಫ್ರೇಗ್ರೆನ್ಸ್ ಇರುತ್ತಲ್ವ, ಆ ಜಾಗದಲ್ಲೇ ಅವರು ನೆಲೆಸುವಂಥದ್ದು. ಅದಕ್ಕೋಸ್ಕರ ಮಿಕ್ಸ್ ಮಾಡಿಕೊಂಡು ನಾಮವನ್ನು ನೀವು ಚಂದನದಲ್ಲೇ ಇಡಬೇಕಾಗುತ್ತೆ. ಈ ಥರ 7 ಶನಿವಾರಗಳು ಮಾಡ್ಕೊಳ್ತಾ ಬಂದಾಗ ನಿಮಗೆ ನೀವು ಮಾಡ್ಕೊಳ್ಳೋದಕ್ಕೆ ಮುಂಚೆ ಯಾವ ಥರ ಪರಿಸ್ಥಿತಿ ಇತ್ತು, ಇದು ಮಾಡ್ಕೊಂಡ್ಮೇಲೆ ಯಾವ ಥರ ಸುಧಾರಣೆ ಕಂಡಿದೆ ಅಂತ ನಿಮಗೆ ತುಂಬ ಸ್ಪಷ್ಟತೆಯಾಗಿ ಗೊತ್ತಾಗುತ್ತೆ. 5 ರೂಪಾಯಿ ಕಾಯಿನನ್ನು ತಗೊಳ್ಬೇಕು ಈ ಪರಿಹಾರಕ್ಕೆ. ಇದ್ರ ಜೊತೆನೇ ನೀವು ಮಾಡ್ಕೊಳ್ಳಿ. 5 ರೂಪಾಯಿಂದು ಸೇಮ್ ನೀವು 5 ಕಾಯಿನನ್ನು ತಗೊಳ್ಬೇಕು, ಅಂದರೆ 25 ರೂಪಾಯಿ ಆಗುತ್ತೆ. ಇದನ್ನು ತಗೊಂಡಿದ್ದೆ ಚಂದನದಲ್ಲಿ ನೀವು ಪೇಸ್ಟ್ ಮಾಡಬೇಕು. ಸ್ವಲ್ಪ ಪಚ್ಚಕರ್ಪೂರವನ್ನು ಹಾಕಿ ಸೇಮ್ ಒಂದು ಬ್ಯಾಟರ್ ಥರ ಮಾಡಿಕೊಂಡಿದ್ದೆ. ಈ ಕಾಯಿನ್ಸನ್ನೆಲ್ಲ ಕೂಡ ಇದರಲ್ಲಿ ಹಾಕಬೇಕು. ನೀವು ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ಸಾಧಾರಣವಾದ ಕರ್ಪೂರವನ್ನೇ ಇದ್ರೊಳಗಡೆ ಹಾಕ್ಬಿಟ್ಟು ಒಂದು ಬ್ಯಾಟರನ್ನು ರೆಡಿ ಮಾಡ್ಕೊಳ್ಬೇಕು. ಈ ಬ್ಯಾಟರ್ ಒಳಗಡೆ ಈ ಕಾಯಿನ್ಸನ್ನು ನೀವು ಹಾಕಬೇಕು. ಹಾಕ್ಬಿಟ್ಟು ಕೇಳ್ಕೊಳ್ಳಿ, ನಮಗೆ ಇಷ್ಟು ಲಕ್ಷ ಸಾಲ ಇದೆ, ಅಥವಾ ನಮ್ಮ ಮಕ್ಕಳಿಗೆ ಮದುವೆ ಮಾಡಬೇಕು, ಅವ್ರಿಗೆ ಕೆಲಸ ಹುಡುಕ್ತಾ ಇದ್ದೀವಿ, ಒಳ್ಳೆ ಕೆಲಸ ಸಿಗಬೇಕು, ಅವರ ಜೀವನ ಚೆನ್ನಾಗಿರಬೇಕು, ನಮ್ಮ ಸಂಸಾರ ಅಭಿವೃದ್ಧಿ ಆಗಬೇಕು, ಎಲ್ಲರೂ ಕೂಡ ಆರೋಗ್ಯವಾಗಿರಬೇಕು. ಈ ಥರ ನಿಮಗೇನೋ ಕೋರಿಕೆಗಳಿರುತ್ತಲ್ವ, ಅದನ್ನು ಕೇಳಿಕೊಂಡು ಇದ್ದೆ. 5 ರೂಪಾಯಿ ಕಾಯಿನ್ಸು 25 ಸೇರಿಸಿ, ಅಂದರೆ 25 ರೂಪಾಯಿ ಆಗುತ್ತಲ್ವ, ಇದನ್ನು ಸೇರಿಸಿ ನೀವು ಈ ಬ್ಯಾಟರ್ ಒಳಗಡೆನೇ ಇಡಬೇಕು. ಇಟ್ಬಿಟ್ಟು ನೀವು ವೆಂಕಟೇಶ್ವರ ಸ್ವಾಮಿ ಫೋಟೋ ಏನಾದರೂ ಇದ್ದರೆ ಗೆಜ್ಜೆ ವಸ್ತ್ರಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಅಲಂಕಾರ ಪ್ರಿಯ. ನಮ್ಮ ಮನೆಗಳಲ್ಲಿ ಏನಾದರೂ ನೀವು ಮುತ್ತಿನ ಸರ ಅಥವಾ ಒಡವೆಗಳಿರುತ್ತಲ್ವ, ಒಡವೆಗಳನ್ನ ಪದೇ ಪದೇ ನಾವು ಗಿರ್ವಿ ಇಡ್ತಾ ಇದ್ದೀವಿ ಅನ್ನೋರು ಅರಿಶಿಣದ ನೀರಲ್ಲಿ ಹಾಗೂ ಹಾಲಲ್ಲಿ ತೊಳೆದು ಬಿಟ್ಟಿದ್ದೆ. ಯಾವುದೋ ಒಂದು ಶನಿವಾರ ವೆಂಕಟೇಶ್ವರ ಸ್ವಾಮಿಗೆ ಅಲಂಕಾರ ಮಾಡಿಬಿಟ್ಟು ಇಟ್ಟಾಗ ಆ ಒಡವೆಗಳು ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಾವು ಗಿರ್ವಿ ಇಡೋದಿಲ್ಲ. ಅಂದರೆ ಗಿರ್ವಿ ಇಡೋದಿಲ್ಲ ಅಂದರೆ ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮತ್ತೊಂದು ದಾರಿ ಅನ್ನೋದು ಆ ತಂದೆ ತೋರಿಸ್ತಾನೆ ಅಂತ ಅರ್ಥ. ಈ ಥರ ಅಲಂಕಾರ ಮಾಡ್ಕೊಳ್ಳಿ. ಅಲಂಕಾರಕ್ಕೆ ನಿಮಗೆ ಒಡವೆಗಳಿಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಕಾಯಿನ್ಸನ್ನು ನೀವು ಚಂದನದಲ್ಲಿ ಇಟ್ಟಿರ್ತೀರ, ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿರ್ತೀರ. ಈ ಥರ 7 ಶನಿವಾರಗಳು ಮಾಡ್ಕೊಳ್ಬೇಕು.
ಯಾವುದೋ ಒಂದು ವಾರ ವಾರ ಕೂಡ ಶನಿವಾರಗಳ ಸಮಯದಲ್ಲಿ ನೀವು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಥವಾ ನರಸಿಂಹಸ್ವಾಮಿ ದೇವಸ್ಥಾನ, ಈ ರೀತಿ ಆ ತಂದೆಯ 10 ಅವತಾರಗಳು ಇರುತ್ತಲ್ವ, ದಶಾವತಾರ, ಆ ದೇವಸ್ಥಾನಗಳು ನಿಮಗೆ ಎಲ್ಲೇ ಸಿಕ್ಕಿದ್ರೂ ಕೂಡ ಇದನ್ನು ನೀವು ಒರೆಸ್ಬಿಟ್ಟಿದ್ದೆ ಚಂದನದಲ್ಲಿ ಹಾಕಿರ್ತೀರಲ್ವ, ಒಂದು ವಾರ ಆದಮೇಲೆ ಈ ಶನಿವಾರ ಮಾಡ್ಕೊಂಡಿದ್ದೀರ ಅಂದರೆ ನೆಕ್ಸ್ಟ್ ಶನಿವಾರ ಇದನ್ನು ನೀವು ಹಾಕ್ಬಿಟ್ಟು ಬರಬೇಕು ಉಂಡಿಗೆ. ಮತ್ತು ಸೇಮ್ ಇದೇ ಥರನೇ ಶನಿವಾರ ಮಾಡ್ಕೊಳ್ಬೇಕು. ಈ ಥರ 7 ಶನಿವಾರಗಳು ಮಾಡ್ಕೊಳ್ಳಿ. ಆಗ ಈ 7 ಶನಿವಾರಗಳು ಮಾಡಿಕೊಳ್ಳುವಷ್ಟರಲ್ಲೇ ನಿಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ಆ ನೆರವೇರುವಂಥ ಸೂಚನೆ ನಿಮಗೆ ಆ ತಂದೆಯೇ ಕೊಡುವಂಥದ್ದಾಗುತ್ತೆ. ಅಷ್ಟು ಚೆನ್ನಾಗಿರುವ ಪರಿಹಾರ. ಇದನ್ನು ಹೆಣ್ಮಕ್ಳಿಗೆ ಒಂದು ಡೌಟ್ ಬರಬಹುದು, ನಮಗೆ ಸೆಂಟ್ರಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂಥ ಸಂದರ್ಭಗಳು ಏನು ಮಾಡಬೇಕು? ಅದನ್ನು ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ಮತ್ತು ನೆಕ್ಸ್ಟು ನೀವು ಕಂಟಿನ್ಯೂ ಮಾಡಬಹುದು. ಈ ಥರ 7 ಶುಕ್ರವಾರಗಳು ಮಾಡಿಕೊಂಡ್ರೆ ಮಾತ್ರ ಒಂದು ಮಿರಾಕಲ್ಲೇ ನಡೆಯುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡಿಕೊಂಡಾಗ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅನ್ನೋದೇ ತುಂಬ ವಿಶೇಷವಾಗಿರುತ್ತೆ. ಅದರ ಒಳಗಡೆ ನಾವು ಈ ಪರಿಹಾರವನ್ನು ಕೂಡ ಜೊತೆಯಾಗಿ ಮಾಡ್ಕೊಳ್ತಾ ಇದ್ದೀವಿ. ಆ ತಂದೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದಾರಿಯನ್ನು ತೋರಿಸ್ತಾನೆ. ಮಾಡ್ಕೊಂಡು ನೋಡಿ, ತುಂಬ ಸುಲಭವಾಗಿರುತ್ತೆ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದಾಗ ಮಾರನೆಯ ದಿನ ನೀವು ಅದನ್ನು ಯಾವುದಾದ್ರೂ ಹಸುಗಳು ಬಂದರೆ ತಿನ್ನಿಸಿ, ಸಿಗಲಿಲ್ಲ ಅಂದರೆ ತಗೊಂಡೋಗ್ಬಿಟ್ಟಿದೆ ಹರಿಯುವ ನೀರಲ್ಲಿ ಹಾಕಿ, ಅಥವಾ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಎಲ್ಲಂದರೆ ಅಲ್ಲೇ ಹಾಕಬಾರ್ದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.